ಈಶಾನ್ಯ ಪದವೀಧರ ಕ್ಷೇತ್ರದಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ ballariಯ ನಾರಾಪ್ರತಾಪ್‌ರೆಡ್ಡಿಯವರು ಇಂದು kalaburgiಯ ಚುನಾವಣಾಧಿಕಾರಿ ಕಚೇರಿಗೆ ತೆರಳಿ ನಾಮಪತ್ರ ಸಲ್ಲಿಸಿದರು.
Ballari ಟೈಗರ್ ನಾರಾಪ್ರತಾಪ್‌ರೆಡ್ಡಿ ಅಣ್ಣನವರಿಗೆ, ನಾರಾಪ್ರತಾಪ್‌ರೆಡ್ಡಿ ಅಣ್ಣನವರಿಗೆ, ನಾರಾಪ್ರತಾಪ್‌ರೆಡ್ಡಿ ಅಣ್ಣನವರಿಗೆ, ನಾರಾಪ್ರತಾಪ್‌ರೆಡ್ಡಿ ಅಣ್ಣನವರಿಗೆ.
ಜೂನ್ ತಿಂಗಳ ಮೂರರಂದು ನಡೆಯಲಿರುವ ಪದವೀಧರ ಕ್ಷೇತ್ರದ ಚುನಾವಣೆಗೆ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿರುವ ballariಯ ನಾರಾಪ್ರತಾಪ್‌ರೆಡ್ಡಿಯವರು ಇಂದು kalaburgiಯಲ್ಲಿ ಬೃಹತ್ ಮೆರವಣಿಗೆ ಮೂಲಕ ಚುನಾವಣಾಧಿಕಾರಿ ಕಚೇರಿಗೆ ತೆರಳಿ ತಮ್ಮ ನಾಮಪತ್ರವನ್ನು ಸಲ್ಲಿಸಿದರು. ಈ ವೇಳೆ ಪ್ರತಾಪ್ ರೆಡ್ಡಿ ಅವರಿಗೆ ಬೆಂಬಲ ಸೂಚಿಸಿದ ಆಮ್ ಆದ್ಮಿ ಪಕ್ಷದ ರಾಜ್ಯಾಧ್ಯಕ್ಷ ಮುಖ್ಯಮಂತ್ರಿ ಚಂದ್ರು ಸೇರಿದಂತೆ ಆಪ್ ಮುಖಂಡರು, ಕಮ್ಯುನಿಸ್ಟ್ ಪಕ್ಷದ ಮುಖಂಡರು ಹಾಗೂ ಅಪಾರ ಬೆಂಬಲಿಗರು ಸಾಥ್ ನೀಡಿದರು.